Tumakuru First Crime News, ಜನಪರ ನ್ಯಾಯಪರ.
ಬೆಂಕಿಯಲ್ಲಿ ಉರಿದ ಬಸ್. 9:30ರಲ್ಲಿ ಗೌರಿಬಿದನೂರದಿಂದ ಬರುವ ಮಂಚೇನಹಳ್ಳಿ ಕೆಎಸ್ಆರ್ಟಿಸಿ ಸರ್ಕಾರಿ ಬಸ್ ಇಂಜಿನ್ನಿಂದ ಬೆಂಕಿ ಹೊತ್ತು ಉರಿಯುತ್ತಿದ್ದು, ಬಸ್ನಿಂದ ಬೆಂಕಿ ಹೊರಗಡೆ ಬಂದದ್ದೇ ಬಸ್ನಲ್ಲಿ ನಾಗರಿಕರು ಕಂಗಾಲಾಗಿ ಕಂಗಾಲಾಗಿ ತಮ್ಮ ಪ್ರಾಣಗಳನ್ನು ಕಾಪಾಡಿಕೊಳ್ಳಲು ಕಿಟಕಿಗಳಿಂದ ಧುಮುಕುತ್ತಿರುವ ಸನ್ನಿವೇಶ ಇಂದು ಮಂಚೇನಹಳ್ಳಿಯಲ್ಲಿ ನಡೆದಿದೆ. ಸರ್ಕಾರದ ನಿರ್ಲಕ್ಷ್ಯಕ್ಕೆ ಬಸ್ನಲ್ಲಿದ್ದ ಪ್ರಯಾಣಿಕರು, ಸ್ಥಳೀಯ ಮಂಚೇನಹಳ್ಳಿ ನಾಗರಿಕರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ಗಳ ವ್ಯವಸ್ಥೆ ಹೇಗಿದೆ ಎಂದು ನೋಡದೆ ಗುಜರಿಯಲ್ಲಿರೋ ಬಸ್ಗಳನ್ನು ಬಣ್ಣ ಹಾಕಿ ಈ ರೀತಿ ನಾಗರಿಕರ ಸೇವೆಗೆ ಬಿಟ್ಟಿರುವುದು ಸರ್ಕಾರದ ನಿರ್ಲಕ್ಷ್ಯ ಉದಾಹರಣೆಯಾಗಿದೆ. ಈ ದಿನ ಸ್ವಲ್ಪದಲ್ಲಿ ನಮ್ಮ ಪ್ರಾಣಾಪಾಯಗಳು ತಪ್ಪಿವೆ ಎಂದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಸ್ನಲ್ಲಿ ಬೆಂಕಿ ಹತ್ತಿಕೊಂಡು ಬಸ್ಸಲ್ಲಿ ಪ್ರಯಾಣಿಸಿದ್ದ ಪ್ರಯಾಣಿಕರಿಗೆ ಅಲ್ಪದಲ್ಲಿ ಪ್ರಾಣಾಪಾಯ ತಪ್ಪಿದೆ ಎಂದು ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತಿದ್ದಾರೆ. ಒಟ್ಟಾರೆ ಸರ್ಕಾರದ ನಿರ್ಲಕ್ಷ್ಯ, ಇಲಾಖೆಗಳ ನಿರ್ಲಕ್ಷ್ಯ ಇಲ್ಲಿ ಕಣ್ಣಿಗೆ ಕಾಣುವಂತಿದ್ದು, ಬಸ್ಗಳ ಕಂಡೀಷನ್ ಸರಿಯಿಲ್ಲದೆ ಈ ದಿನ ಬೆಂಕಿ ಹೊತ್ತಿಕೊಂಡು ಇಂಜಿನ್ ಸುಟ್ಟು ಹೊಗೆ ಹೊರಬರುತ್ತಿದ್ದು, ಹೊಗೆ ಹೊರ ಬರುವವರೆಗೂ ಅದರಿಂದ ವಾಸನೆ ಬರುತ್ತಿದ್ದರೂ ಚಾಲಕರು ಮಾತ್ರ ಇದನ್ನು ಪರಿಗಣಿಸದೆ ಅದೇ ರೀತಿಯಲ್ಲಿ ಚಾಲನೆ ಮಾಡಿರುತ್ತಾರೆ. ಬಸ್ನಿಂದ ಹೊರಕ್ಕೆ ಬೆಂಕಿ ಬರುವವರೆಗೂ ಚಾಲನೆ ಮಾಡಿದ್ದು, ಘಟನೆ ಬೆಳಕಿಗೆ ಬಂದ ತಕ್ಷಣ ಮಂಚೇನಹಳ್ಳಿ ನಾಗರಿಕರು ನೋಡಿಕೊಂಡು ಸ್ಥಳೀಯವಾಗಿ ನೀರನ್ನು ಹಾಕಿ ಬೆಂಕಿ ಅನಾಹುತ ತಪ್ಪಿಸಿದ್ದಾರೆ. ಆದರೆ ಬಸ್ನ ವ್ಯವಸ್ಥೆಯಲ್ಲಿ ಬೆಂಕಿ ಹೊರಬಂದು ಬಸ್ ಎಲ್ಲ ಬೆಂಕಿಗೆ ಅದರಿಂದ ಬರುವ ವಾಸನೆ ತುರ್ತು ಸೇವೆಗೆ ಇರುವ ಗ್ಯಾಸ್ ಕೂಡ ಇಲ್ಲ. ಇದನ್ನು ಕೂಡ ಗಮನಿಸಬಹುದು ಎಂದು ಪ್ರಯಾಣಿಕರು ಹೇಳಿದ್ದಾರೆ. ಒಟ್ಟಾರೆ ಸರ್ಕಾರಿ ಬಸ್ಸಿನಲ್ಲಿ ಪ್ರಯಾಣ ಮಾಡಬೇಕೆಂದರೆ ಈಗ ಪ್ರಾಣ ಅಂಗೈಯಲ್ಲಿ ಇಟ್ಟುಕೊಂಡು ಪ್ರಯಾಣಿಸಬೇಕು ಎಂದು ಭಯಭೀತರಾಗಿದ್ದಾರೆ ಪ್ರಯಾಣಿಕರು. ಸರ್ಕಾರದ ವಿರುದ್ಧ ಈ ರೀತಿ ನಿರ್ಲಕ್ಷ್ಯ ತೋರಿರುವ ವಿರುದ್ಧ ಛೀಮಾರಿ ಹಾಕುತ್ತಿದ್ದಾರೆ. ಒಟ್ಟಾರೆಯಾಗಿ ಕೆಎಸ್ಆರ್ಟಿಸಿ ಸಾರಿಗೆ ವ್ಯವಸ್ಥೆ ನಿರ್ಲಕ್ಷ್ಯಕ್ಕೆ ಪ್ರಯಾಣಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾ ಅಲ್ಪದಲ್ಲಿ ತಪ್ಪಿದ ಪ್ರಾಣ ಎಂದು ಎಲ್ಲರೂ ಇಲಾಖೆ ವಿರುದ್ಧ ತಿಳಿಯ ಚಾಲಕ ಮತ್ತು ಕಂಡಕ್ಟರ್ ಸಂಬಂಧ ಅಧಿಕಾರಿಗಳ ವಿರುದ್ಧ ಇಂದು ಬೆಳಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈಗಲಾದರೂ ಗಮನಿಸಿ ಉತ್ತಮ ಗುಣಮಟ್ಟದಲ್ಲಿರುವ ಬಸ್ಗಳ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಇಲ್ಲದಿದ್ದರೆ ಪ್ರಯಾಣಿಕರು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುವುದು ಉಂಟು. ಬಸ್ಗಳ ಮೇಲ್ಮೈ ವ್ಯವಸ್ಥೆ ನೋಡಿಕೊಳ್ಳುವವರು ಈ ರೀತಿ ನಿರ್ಲಕ್ಷ್ಯ ತೋರಿಸುವುದು ಯಾವ ರೀತಿ ಸರಿ?
ವೈರಿಂಗ್ ಶಾರ್ಟ್ అయిపోయింది.
ನೀವು ನೋಡ್ಕೊಳ್ಳಲ್ಲ ಸರ್ ಸರ್ವಿಸ್ ಹೇಗಿದೆ ಅಂತ? ಹಲೋ, ಸರ್ವಿಸ್ ಹೇಗಿದೆ ಅಂತ ನೀವು ನೋಡ್ಕೊಳ್ಳಲ್ವಾಗ? ವೆಹಿಕಲ್ಸು
ಚೆನ್ನಾಗಿತ್ತು ಮೇಡಮ್, ಸಡನ್ ಆಗಿ ಆಗೈತೆ ಅದು.
ಸಡನ್ ಆಗಾಗಿದೆಯಲ್ಲ. ಗಾಡಿ ನಿಂತಿರೋ ಗಾಡಿನ ತಗೊಂಬಂದಿರೋದಾ ಇಲ್ಲ ಡೈಲಿ ಯೂಸ್ ಮಾಡೋದೇನಾ?
ಇಲ್ಲ ಇಲ್ಲ, ಡೈಲಿ ಓಡಾಡುವಂಥ ಗಾಡಿ.
ಅಲ್ಲ, ಬೈ ಮಿಸ್ಟೇಕ್ ಸಾರ್ವಜನಿಕರಿಗೆ ಏನಾದರೂ ಆಗಿದ್ರೆ ಯಾರು ಹೊಣೆ ಆಗ್ತಿದ್ರು ಸರ್, ಅಲ್ವಾ? ನೀವೆಲ್ಲ ಗಮನಿಸ್ಬೇಕಲ್ವಾ?
ಚೆನ್ನಾಗಿರುತ್ತೆ ಮೇಡಮ್, ಸಡನ್ ಆಗಿ ಆಗೈತೆ ಅದು.
ಸರ್, ಅಲ್ಲಿ ಹೊಗೆ ಬರ್ತಾ ಇರೋ ಕಡೆ ಹಾಕಿ ಸರ್, ನಿಧಾನಕ್ಕೆ.
ಅದು ಇಂಜನ್ ಹೀಟ್ಗೆ ಮೇಡಮ್ ಅದು.
ಅಲ್ಲ, ಹಾಕಿ ಸರ್, ನಿಧಾನಕ್ಕೆ ಹಾಕಿ.
ಸರ್ವಿಸ್ ಎಷ್ಟು ತಿಂಗಳಿಗೊಂದ್ಸಲ ಮಾಡಿಸ್ತೀರಾ ನೀವು ವೆಹಿಕಲ್ಸ್ನ? ಏನು ಸರ್, ಸರ್ವಿಸ್ ಈ ಥರ ಯಾವ ರೀತಿಯಲ್ಲಿ ಮಾಡಿಸ್ತೀರಾ?
ಎಲ್ಲ ಗುಜ್ರಿ ಬಸ್ ಎಲ್ಲ ನಮ್ ಕಡೆನೇ ಹಾಕ್ತಾರೆ. ಈ ಕನ್ವೆಯಲ್ಲಿ ಹತ್ತೋತರ ಇಷ್ಟೊಂದು ಇದಿದ್ರೆ ಆ ತರ ಎಲ್ಲ ಬಸ್ ಹಾಕ್ತಾರೆ.
ಇಲ್ಲ ಇಲ್ಲ, ಒಳ್ಳೆ ಟೈಮ್ ಆಗಿ ಒಳ್ಳೆ ಇದು ಏನೋ ಎಲ್ಲ ಅನುಕೂಲ ಇದ್ರೆ ಸರೋಯ್ತು.
ಎಲ್ಲ ವೇಸ್ಟ್ ಬಸ್. ಡಿಪೋ ಮ್ಯಾನೇಜರ್ ತುಂಬಾ ನೆಗ್ಲಿಜೆನ್ಸಿ ಮಾಡ್ತಿದ್ದಾರೆ ಅವರು.
ಬೇರೆ ಕಡೆ ಹೋಗಿದ್ರೆ ಹೆಂಗೆ?
ಅಲ್ಲ, ಈಗ ಸಮಸ್ಯೆ ಗಾಡಿ ಕಂಡೀಷನ್ ಇಲ್ವಾ ಇದೆಯಾ ಇಲ್ವಾ ಅನ್ನೋದು ಅಲ್ಲಿಗೆ ಇವ್ರಿಗೆ ಗೊತ್ತಾಗುತ್ತಲ್ವಾ?
ಅಕ್ಕ, ಏನ್ ಕಂಡೀಷನ್ ಇಲ್ಲ ಇದು. ಮೊನ್ನೆ ಬಸ್ ಹತ್ತಿದ್ವಿ, ಅಲ್ಲಿ
ಡ್ರೈವಿಂಗ್ ಮಾಡೋರ್ಗೆ ಗೊತ್ತಾಗುತ್ತಲ್ವಾ?
ಡ್ರೈವರ್ ನೋಡ್ಕೋಬೇಕು ಅದನ್ನ, ಅದು ರೂಲ್ಸ್ ತಿಳ್ಕೋಬೇಕು, ಅವ್ರಿಗೆ ಗೊತ್ತಾಗುತ್ತಲ್ಲ, ಅವರು
ನೀರ್ ಬರ್ತಿದೆ ಅಕ್ಕ.
ಹ್ಞೂ
ಅಲ್ಲ, ಕಣಿವೆ ಹತ್ರ ಹತ್ತಕ್ ಹೋಗಲ್ಲ ಅದು,
ನೋಡ್ಕೋಬೇಕು. ನಾನು ಒಬ್ಬ ಡ್ರೈವರೇ,
ಹ್ಞೂ
ಸರಿಯಾಗಿ ಹತ್ತೋದೇ ಇಲ್ಲ. ಹಿಂದ್ಗಡೆ ಹೋಗ್ಬೇಕು, ಕಲ್ಲಾಕ್ಬೇಕು, ಮುಂದ್ಗಡೆ ಹೋಗ್ಬೇಕು ಬಸ್, ಆ ತರ ಐತೆ.
ತಿಳ್ಕೊಬೇಕು ಅವರು.
ಡಿಪೋ ಮ್ಯಾನೇಜರ್ಗೆ ಏನ್ ಗೊತ್ತಿಲ್ವಾ ಆ ತರ ಐತೆ ಅಂತ? ಚೆನ್ನಾಗಿರೋ ಬಸ್ ಹಾಕ್ಬೇಕು ಈ ತರ ಕಣಿವೆಯಲ್ಲಿ ಇರೋದು.
ಅಲ್ಲ, ಸ್ಟೇರಿಂಗು ಹಿಡ್ಕೊಂಡ ಮೇಲೆ ಇವ್ರಿಗೂ ಗೊತ್ತಾಗುತ್ತಲ್ಲ ಕಂಡೀಷನ್ನು.
ನಮ್ಮ ಹೆಸರು ಸಂತೋಷ್ ಕುಮಾರ್ ಅಂತ, ನಾಲ್ಕಸಂದ್ರ. ನಾವ್ LLB student.
ಎಲ್ಲಿಂದ ಬಂದೆ ನೀನು?
ಹೆಜ್ಜೆನಾಗಸಂದ್ರದಿಂದ ಅಕ್ಕ. ನಾವು ಗೌರಿಬಿದನೂರಿಂದ ಇಲ್ಲಿ ಬಂದ್ವಿ.
ಗೋರಿಬಿದ್. ಅಲ್ಲಿಗೆ ಘಟನೆ ನಡೆದಾಗ ನೀನು ಇದೀಯಾ?
ಹ್ಞೂ, ನಾನು ಇದ್ದೀನಿ ಅಕ್ಕ, ಇಲ್ಲೇ ಬಸ್ಸಲ್ಲೇ ಇದ್ದೀನಿ ನಾನು. ಅವ್ರ ಪಾಪ ಕೆಳಗಡೆ ಬಿದ್ದೋದ್ರು, ಆದ್ರೂ ಅವ್ರು ಹತ್ತಿಸ್ಕೊಂಡು ಪಾಪ ಈ ಕಡೆ ಬಂದು ಸೈಡ್ಗೆ.
ಈಗ ನೀವು ಹೆಂಗೆ ಇಳಿದ್ಬಿಟ್ರಿ ಎಲ್ಲ?
ನಾವೆಲ್ಲನೂ ಹುಡುಗರ್ನ ಬಂದು ಎಲ್ಲ ಇದ್ ಮಾಡಿದ್ವಿ.
ಹೌದಕ್ಕ, ಪಾಪ ಒಬ್ಬರ ಮೇಲೆ ಒಬ್ಬರು ತಳ್ಕೊಂಡ್ ಬಂದಿದ್ವಿ.
ನೀವೇ ಸೇವ್ ಮಾಡಿದ್ರಾ?
ಹ್ಮ್.
ಅಲ್ಲಿಗೆ ತುರ್ತು ಸೇವೆಗೆ ಏನು ಒಳಗಡೆ ಇಲ್ಲ.
ಏನು ಇಲ್ಲ ಅದ್ರಲ್ಲಿ, ಬಸ್ಸಲ್ಲಿ ಏನು ಇಲ್ಲ.
ಏನು ಇಲ್ಲ ಅಕ್ಕ, ಆ ತರ ವ್ಯವಸ್ಥೆನೇ ಇಲ್ಲ.
ಹ್ಞೂ
ಎಮರ್ಜೆನ್ಸಿ ವಾಟರ್ ಫ್ರೈ ಇಲ್ಲ, ಸ್ಥಿತಿ ಇಲ್ಲ, ಏನೂ ಇಲ್ಲ ನಮ್ಗೆ ಎಮರ್ಜೆನ್ಸಿ
ಹ್ಞೂ ಏನ ಡಬ್ಬ ಗಾಡಿ ಇರಬೇಕು ಐತೆ.
ಇದು ಡಬ್ಬ ಗಾಡಿನೇ ಅಕ್ಕ, ಸೇಮ್ ಡಬ್ಬನೇ.
ಐತೆ ಅಷ್ಟೇ.
ಆ ಮ್ಯಾನೇಜರು ಅಂತವ್ರೇ ಇರ್ಬೋದು ಅಕ್ಕ,
ಸರಿ,
ಸ್ವಲ್ಪ ಇದ್ ಮಾಡಿ.
ಡಿಪೋ ಮ್ಯಾನೇಜರು ಆ ಥರನೇ ಇರ್ಬೋದು ಅನ್ಸುತ್ತೆ.
ಏನು ನಿನ್ನ ಹೆಸ್ರೇನು?
ನನ್ನ ಹೆಸರು ಸಂತೋಷ್ ಅಂತ.
ಅಲ್ಲಿಗೆ 100 ಮೆಂಬರ್ಸ್ ಇದ್ರ ಬಸ್ಸಲ್ಲಿ?
ಒಂದ್ 70 ಮೆಂಬರ್ಸ್ ಮೇಲೆ ಇದಾರೆ ಅಕ್ಕ, ಇನ್ನು ಹತ್ತಾನೆ ಇದಾರೆ ಪಾಪ, ಹತ್ತಿರೋರ್ಗು ಈ ತರ ಆಗಿದೆ.
Tumakuru first crime news, ಜನಪರ ನ್ಯಾಯಪರ.